ಹಾಗೆ ಜ್ಯೋತಿಷಿ ಹೇಳಿದ್ರು ಅಂತ ಒದ್ದು ಅಧಿಕಾರ ತಗೊಂಡಿದ್ದೆ ನಾನು, ಆ ಮಾತನ್ನು ಹೇಳಿದರು. ಈಗಲೂ ಅದನ್ನೇ ಹೇಳ್ತಿದ್ದಾರೆ ಅವರು. October 31 mark the date ಅನ್ನುವ ರೀತಿಯಲ್ಲಿ ಉದಾಹರಣೆ ಕೊಟ್ಟರಲ್ಲ, ರಾಜಸ್ಥಾನ, ಮಧ್ಯಪ್ರದೇಶ. ರಾಜಸ್ಥಾನದಲ್ಲಿ ಏನಾಗಿತ್ತು? 2018ರ ಚುನಾವಣೆ 200 ಕ್ಷೇತ್ರಗಳ ಪೈಕಿ 100 ಕ್ಷೇತ್ರವನ್ನು ಕಾಂಗ್ರೆಸ್ ಗೆದ್ದಿತ್ತು. ಅಲ್ಲಿ ಅಶೋಕ್ ಗೆಹ್ಲೋಟ್, ಸಚಿನ್ ಪೈಲಟ್ ಮಧ್ಯದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಜಗಳ ಇತ್ತು. ಸಚಿನ್ ಪೈಲಟ್ ರಾಜಸ್ಥಾನದ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ಸೇಮ್ ಕರ್ನಾಟಕದ situation, same to same. Sachin Pilot ಜಾಗದಲ್ಲಿ ಇವತ್ತು dk shivakumar ಇದ್ದಾರೆ, ಅಶೋಕ್ ಗೆಹ್ಲೋಟ್ ಜಾಗದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಅಷ್ಟೇ ನೆನ್ಪಿಟ್ಕೊಂಬಿಡಿ. ಅಶೋಕ್ ಗೆಹ್ಲೋಟ್ ವಿಪಕ್ಷ ನಾಯಕರಾಗಿದ್ದರು, ಸಚಿನ್ ಪೈಲಟ್ ರಾಜಸ್ಥಾನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಅಶೋಕ್ ಗೆಹ್ಲೋಟ್ ನನ್ನ ಬಿಟ್ಟು ಮಾಡಿ ನೋಡಿ ನೀವು ಅಂತ, ಬೇರೆಯವ್ರನ್ನ ಮಾಡಿ ನೋಡಿ ನೋಡೋಣ ಅಂತ. ಅಶೋಕ್ ಗೆಹ್ಲೋಟ್ರಿಗೆ ಹೆಚ್ಚು ಶಾಸಕರ ಬೆಂಬಲ ಇತ್ತು. ಹೈಕಮಾಂಡ್ ಒಂದು ಅಧಿಕಾರ ಸೂತ್ರ ರಚಿಸ್ತೆ, 2.5 ವರ್ಷ ಅವರಾಗಲಿ, 2.5 ವರ್ಷ ನೀವಾಗಿ ಅಂತ. ಸಚಿನ್ ಪೈಲಟ್ ಒಪ್ಕೊಂಡ್ರು ಅದಕ್ಕೆ. ಅಶೋಕ್ ಗೆಹ್ಲೋಟ್ ಮುಖ್ಯಮಂತ್ರಿ ಆದರು. 2.5 ವರ್ಷ ಆದಮೇಲೆ ನಾನೇ ಕೇಳಿಲ್ಲಿ ಕೆಳಗೆ ಅಂತ ಕೂತ್ಕೊಂಡ್ಬಿಟ್ರು. ಅಧಿಕಾರ ಬಿಟ್ಕೊಡ್ಲಿಲ್ಲ ಅಶೋಕ್ ಗೆಹ್ಲೋಟ್. ಸಚಿನ್ ಪೈಲಟ್ DCM ಆಗಿದ್ದರು. ನಾ ಹೇಳಿದ್ನಲ್ಲ, ಸೇಮ್ dk shivakumar ಸಿಚುವೇಶನಲ್ಲಿ ಸಚಿನ್ ಪೈಲಟ್ ಇದ್ದಿದ್ದು, ಅಶೋಕ್ ಗೆಹ್ಲೋಟ್ ಸಿಚುವೇಶನಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಶಾಸಕರನ್ನ ಕರ್ಕೊಂಡು ಹೋಗಿ ರೆಸಾರ್ಟಿಗೆ ಕೂಡಿಸ್ಕೊಳ್ಳೋದೇನು? ಆ್ಯಕ್ಚುಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರಲ್ಲ, ಸೋನಿಯಾ ಗಾಂಧಿ ಅವರ ಮೊದಲ ಆಯ್ಕೆಯಾಗಿದ್ದ ಅಶೋಕ್ ಗೆಹ್ಲೋಟು. ಒಂದು ಕಲ್ಲಿಗೆ ಎರಡು ಹಕ್ಕಿ ಹೊಡೆದು ಬಿಡಬೇಕು ಅಂತ ಸೋನಿಯಾ ಗಾಂಧಿ ಅವರು ಹೊರಟಿದ್ರು. ಅಶೋಕ್ ಗೆಹ್ಲೋಟ್ರನ್ನ ಕರ್ಕೊಂಡು ಬಂದು ಇಡೀ ದೇಶದ ಕಾಂಗ್ರೆಸ್ಸನ್ನು ನೀವು ಸಂಭಾಳಿಸಬೇಕು ಅಶೋಕ್ ಗೆಹ್ಲೋಟ್ ಅವರೇ, ನೀವು AICC ಅಧ್ಯಕ್ಷರಾಗಬೇಕು ಅಂತ ಹೇಳಿ ಅವ್ರಿಗೆ ಹವಾ ಹಾಕಿ ಅಧ್ಯಕ್ಷರನ್ನು ಮಾಡಿಬಿಡೋದು, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಅಲ್ಲಿ ಸಚಿನ್ ಪೈಲಟ್ರನ್ನ ಮುಖ್ಯಮಂತ್ರಿ ಮಾಡಿಬಿಡೋದು ಅಂತ. ಆ ಲೆಕ್ಕಾಚಾರದಲ್ಲಿ ಸೋನಿಯಾ ಗಾಂಧಿ ಇದ್ದರು. ಅಶೋಕ್ ಗೆಹ್ಲೋಟ್ ಶಾಸಕರನ್ನ ಕರ್ಕೊಂಡೋಗಿ ರೆಸಾರ್ಟ್ನಲ್ಲಿ ಕುತ್ಕೊಂಡ್ಬಿಟ್ರು, ನಾನು ಒಲ್ಲೆ ಅಂತ. 5 ವರ್ಷ ಸರ್ಕಾರ ಏನು ಮಾಡ್ತು ಏನು ಮಾಡಲಿಲ್ಲ ಏನೂ ಡಿಸ್ಕಸ್ ಆಗಿಲ್ಲ. ಡಿಸ್ಕಸ್ ಆಗಿದ್ದಿಷ್ಟು Ashok Gehlot versus Sachin Pilot, Sachin Pilot versus Ashok Gehlot ಅಂತ. 2023ರಲ್ಲಿ ಎಲೆಕ್ಷನ್ ಆಯಿತು, ಕಾಂಗ್ರೆಸ್ ಕಿತ್ಕೊಂಡು ಹೋಗ್ಬಿಡ್ತು. ಈ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು. ಅಧಿಕಾರ ಹಂಚಿಕೆ ಸೂತ್ರವನ್ನು ಜಾರಿಗೊಳಿಸೋದಕ್ಕೆ ನೀವು ಹೈಕಮಾಂಡ್ನವ್ರು ಹಿಂದೆ ಮುಂದೆ ನೋಡಿದ್ರಿ, ಗಟ್ಟಿಯಾಗಿ ನಿಂತ್ಕೊಂಡು ಇಲ್ಲ ಈ ಒಪ್ಪಂದ ಆಗಿದೆ ಜಾರಿಗೆ ಬರಲೇಬೇಕು ಅಂತ ಹೇಳಲಿಲ್ಲ ನೀವು. ನೋಡಿ ಏನಾಯ್ತು ರಾಜಸ್ಥಾನದಲ್ಲಿ ಅಂತ. ಮಧ್ಯಪ್ರದೇಶ ಬಿಜೆಪಿಯ ಅತ್ಯಂತ ಸ್ಟ್ರಾಂಗ್ ಹೋಲ್ಡ್ ಆದ ಮಧ್ಯಪ್ರದೇಶದಲ್ಲಿ 2018ರ ಚುನಾವಣೆಯನ್ನು ಗೆದ್ಕೊಂಡಿತು ಕಾಂಗ್ರೆಸ್ಸು. ಅಲ್ಲಿ ಕಮಲನಾಥ್ ವರ್ಸಸ್ ಸಿಂಧ್ಯಾ, ಕಮಲ್ನಾಥ್ ವರ್ಸಸ್ ಜ್ಯೋತಿರಾದಿತ್ಯ ಸಿಂಧ್ಯಾ ಮುಖ್ಯಮಂತ್ರಿ ರೇಸು, ಯಾರು ಮುಖ್ಯಮಂತ್ರಿ ಆಗಬೇಕು? ಅಲ್ಲೂ ಹೈಕಮಾಂಡಿಗೆ ಸೂತ್ರ ಮಾತು, 2.5 ವರ್ಷ ಕಮಲ್ನಾಥ್ ಆಗಲಿ, 2.5 ವರ್ಷ ಆದಮೇಲೆ ಜ್ಯೋತಿರಾದಿತ್ಯ ಸಿಂಧ್ಯಾ ಆಗಲಿ ಅಂತ. ಜ್ಯೋತಿರಾದಿತ್ಯ ಸಿಂಧ್ಯಾ ಕಾಯ್ದರು 2.5 ವರ್ಷ. ಅಧಿಕಾರ ಹಂಚಿಕೆಯ ಸೂತ್ರ ಜಾರಿ ಆಗಲೇ ಇಲ್ಲ. ಕಮಲ್ನಾಥ್ ಕೆಳಗೆ ಇಳಿಲೇ ಇಲ್ಲ. ಇಳಿಸುವ ಆಸಕ್ತಿಯನ್ನು ಹೈಕಮಾಂಡ್ ತೋರಿಸಲಿಲ್ಲ. ಕಮಲ್ನಾಥ್ ರಾಜೀವ್ ಗಾಂಧಿಗೆ ಫ್ರೆಂಡು, ಗಾಂಧಿ ಕುಟುಂಬಕ್ಕೆ ಅತ್ಯಂತ ನಿಷ್ಠರು. ನಾನು ರಾಜಸ್ಥಾನದ ಹೋಲಿಕೆ ಕರ್ನಾಟಕದ ಜೊತೆಗಿತ್ತು ಅಂದೆ, ಮಧ್ಯಪ್ರದೇಶದ ಹೋಲಿಕೆ ಅಲ್ಲ. ಕೇಳುವಷ್ಟು ಕೇಳಿ, ಬಡದಾಡುವಷ್ಟು ಬಡದಾಡಿ ಜ್ಯೋತಿರಾದಿತ್ಯ ಸಿಂಧ್ಯಾ 22 ಶಾಸಕರನ್ನ ಕರ್ಕೊಂಡು ಅವ್ರ ಹತ್ರ ರಾಜೀನಾಮೆ ಕೊಡಿಸಿ ಬಿಜೆಪಿಗೆ ಹೋಗ್ಬಿಟ್ರು. ಸರ್ಕಾರ ಬಿತ್ತು, ಶಿವರಾಜ್ ಸಿಂಗ್ ಚೌಹಾಣ್ ಮುಖ್ಯಮಂತ್ರಿ ಆದರು. ಅಲ್ಲಿ ಬಿಜೆಪಿ ಸರ್ಕಾರ ಬಂತು. ಅಲ್ಲಾಗಿದ್ದು ಇದೆ, 2.5 ವರ್ಷದ ಅಧಿಕಾರ ಹಂಚಿಕೆಯ ಸೂತ್ರ ಜಾರಿ ಆಗಲಿಲ್ಲ. ಛತ್ತೀಸ್ಗಢ, ಸಾರಿ ನಾವು ಉತ್ತರಾಖಂಡ ಅಂದೆ ಅಂತ ಅನ್ಸುತ್ತೆ, ಛತ್ತೀಸ್ಗಢದಲ್ಲಿ ಭೂಪೇಶ್ ಬಘೇಲ್ ಮತ್ತು ಸಿಂಗ್ದೇವ್ ಇಬ್ಬರ ಮಧ್ಯದಲ್ಲಿ ಅಧಿಕಾರ ಹಂಚಿಕೆಯ ಸೂತ್ರ ಆಗಿತ್ತು. ಅಲ್ಲೇನು ಕಾಂಗ್ರೆಸ್ ಎಂಥ ಗೆಲುವಲ್ಲಿ ಪಡೆದಿದ್ದು. ಸಾರಿ, ಇಂಟ್ರಡಕ್ಷನ್ನಲ್ಲಿ ನಾನು ಉತ್ತರಾಖಂಡ ಅಂದೆ ಅಂತ ಅನಿಸುತ್ತೆ ನನಗೆ, I am sorry. ಛತ್ತೀಸ್ಗಢದಲ್ಲಿ 90ರ ಪೈಕಿ 68 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿತ್ತು. 90ರಲ್ಲಿ 68, ಅಂಥ ದೊಡ್ಡ ಗೆಲುವು ಭೂಪೇಶ್ ಬಘೇಲ್ ಮತ್ತು ಸಿಂಗ್ದೇವ್. TS Singh Dev ವಿಪಕ್ಷ ನಾಯಕರಾಗಿದ್ದರು 2018ರ ತನಕ. ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಇಲ್ಲ, ಭೂಪೇಶ್ ಬಘೇಲ್ಗೆ ಮುಖ್ಯಮಂತ್ರಿ ಮಾಡಿದ್ರು. ಸಿಂಗ್ದೇವ್ ಅವರೇ 2.5 ವರ್ಷ ಆದಮೇಲೆ ನೀವೇ CM ಅಂತ ಹೇಳಿದ್ರು. ಅಲ್ಲಿ ಉಲ್ಟಾ ಆಗಿತ್ತು. ಭೂಪೇಶ್ ಬಘೇಲ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು. ಕಾಂಗ್ರೆಸ್ ಪ್ರೆಸಿಡೆಂಟಿಗೆ ಮುಖ್ಯಮಂತ್ರಿ ಮಾಡಿದ್ರು. ವಿಪಕ್ಷ ನಾಯಕರಾದವ್ರಿಗೆ 2.5 ವರ್ಷ ಆದಮೇಲೆ ನೀವು CM ಅಂತ ಹೇಳಿದ್ರು. ಅವರು ಕಾದ್ರು ಕಾದ್ರು ಆಗಲಿಲ್ಲ, ಹಾಗೆ ಟರ್ಮ್ ಮುಗಿದೋಗ್ಬಿಡ್ತು. 2023ರ ವಿಧಾನಸಭಾ ಚುನಾವಣೆ ಮತ್ತೆ ಕಿತ್ಕೊಂಡು ಹೋಯ್ತು ಕಾಂಗ್ರೆಸ್. ಪಕ್ಷಕ್ಕೆ ಏಟು ಬಿದ್ದಿದೆ ಆಯಾ ರಾಜ್ಯಗಳಲ್ಲಿ, ಯೋಚನೆ ಮಾಡಿ ಅಂತ ಹೇಳಿದ್ರಂತೆ DK Shivakumar ಅವರು. ಚಳಿ ಬಿಡಿಸ್ ಬಂದಂಗಿದೆ. ನಿನ್ನೆ ಯಾವ ಕಾರ್ಯಕ್ರಮದೊಂದರಲ್ಲಿ DK Shivakumar ಸಿಕ್ಕಾಗ ಸುಮ್ಮನೆ ಅಂದೆ ನಾನು, ಏನು ಭಾಳ ಜೋರಾಯ್ತಂತೆ, ಏನೋ ಆದಂಗಿದೆ ದಿಲ್ಲಿಲಿ ಅಂತ. ಮಾರ್ಮಿಕವಾಗಿ ನಕ್ಕರವ್ರಷ್ಟೇ.
ಡಿ.ಕೆ. ಸುರೇಶ್ ಅವರು ಮತ್ತೊಮ್ಮೆ ಹೇಳಿದ್ದಾರೆ, ಮತ್ತೊಮ್ಮೆ ಅಂತಲೇ ಹೇಳಬೇಕು. ಡಿ.ಕೆ. ಸುರೇಶ್ ಅವರು ಇಲ್ಲಿ ನಮ್ಮ News Hour special guest ಆಗಿ ಬಂದಾಗಲೂ ಕೂಡ ಒಂದು ಕಡ್ಡಿ ಮುರಿದಂಗೆ ಹೇಳಿದರು, ನಮ್ಮ ಅಣ್ಣನ್ನ ನಾನು ಮುಖ್ಯಮಂತ್ರಿ ಕುರ್ಚಿಲಿ ನೋಡಬೇಕು, ನನ್ನ ಜೀವನದಲ್ಲಿ ಅದೊಂದು ಕನಸು ಅಂತ, ಅದಕ್ಕೋಸ್ಕರ ಏನು ತ್ಯಾಗ ಮಾಡೋದಕ್ಕಾದರೂ ನಾನು ತಯಾರಿದ್ದೀನಿ ಅಂತ. ಆ್ಯಕ್ಚುಲಿ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಡಿ.ಕೆ. ಸುರೇಶ್ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಜೋರು ಸುದ್ದಿ ಹರಿದಾಡ್ತಲ್ಲ, ಡಿ.ಕೆ. ಸುರೇಶ್ ಹೋಗಿ ಡಿ.ಕೆ. ಶಿವಕುಮಾರ್ನ ಕನ್ವಿನ್ಸ್ ಮಾಡಿದ್ದೆ ಹಾಗೆ. ದೊಡ್ಡ ಫೈಟ್ ಮಾಡೋದಿದೆ ಮುಂದೆ, ಈ ಸಣ್ಣ ಸಣ್ಣ ಫೈಟ್ಗಳಲ್ಲಿ ಶ್ರಮ ಹಾಕೋದು ಬೇಡ, ಶಕ್ತಿ ವ್ಯಯ ಮಾಡಿಕೊಳ್ಳುವುದು ಬೇಡ ಅಂದ್ರಂತೆ ಡಿ.ಕೆ. ಸುರೇಶ್. ಒಂದೊಂದು ಸಲ ಡಿ.ಕೆ. ಶಿವಕುಮಾರ್ಗಿಂತಲೂ ಡಿ.ಕೆ. ಸುರೇಶರ ಪಾಲಿಟಿಕಲ್ ಕ್ಯಾಲ್ಕುಲೇಷನ್ಸ್ ಅಕ್ಯುರೇಟು ಮತ್ತು ಶ್ರೂಡ್ ಅನಿಸ್ತವೆ. ಡಿ.ಕೆ. ಸುರೇಶರ ಈ ಮಾತಿಗೆ ರಾಜಣ್ಣ ರಿಯಾಕ್ಟ್ ಮಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ದಾರೆ. ಕೇಳಿಸ್ಕೊಳ್ಳಿ.
ಪಕ್ಷ ತೀರ್ಮಾನ ಮಾಡಬೇಕು. DK Shivakumar ಅವರು ಪಕ್ಷ ನಂಬಿದ್ದಾರೆ. ಹೌದು, ನಾನು ಈಗಲೂ ಹೇಳ್ತೀನಿ, ನನಗೊಂದು ಆಸೆ ಇದೆ ಅಂತ. ನನ್ನ ಆಸೆ ಬಗ್ಗೆ ನಾನೇನು ಮುಚ್ಚಿಡುವಂಥ ಪ್ರಶ್ನೆ ಏನಿಲ್ಲ. ಬಟ್ ಕಾಲ ಬರಬೇಕು, ಕಾಲ ತೀರ್ಮಾನ ಆಗಬೇಕು. ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳು ಆ ಸ್ಥಾನದಲ್ಲಿ ಕೂತಿದ್ದಾರೆ. ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಮಗೂ ಅರ್ಥ ಆಗುತ್ತಲ್ಲ. ಈಗ ನಿಮ್ಮ ಸೀಟ್ನ ಖಾಲಿ ಮಾಡಿಸ್ಬೇಕು ಅಂತ ಅಂದರೆ ನಿಮ್ಮನ್ನ ಎಳೆದು ಕುಂಡಿಸ್ಬೇಕಾಗ್ತದೆ. ಹಿಂಗಾಗತ್ತವೆಲ್ಲ. ಚಿಂತನೆ ಮಾಡಿ ಆಮೇಲೆ ತೀರ್ಮಾನ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. DK Shivakumar ಇರೋ ನಂಬಿರೋದೇ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಮೇಲೆ.
ಅದ್ರಲ್ಲಿ ತಪ್ಪೇನಿದೆ? ಅದರಲ್ಲಿ ಯಾರಿಗೆ ಆಸೆ ಇರೋದಿಲ್ಲ? ಎಲ್ರಿಗೂ ಆಸೆ ಇರುತ್ತೆ. ಅಣ್ಣನ ಮುಖ್ಯಮಂತ್ರಿ ಮಾಡಬೇಕು ಅಂತ ಅನ್ನೋದು ತಪ್ಪೇನಿದೆ ಅದರಲ್ಲಿ? ತಪ್ಪೇನಿಲ್ಲ ಅದರಲ್ಲಿ. ಅದು ಎಲ್ಲ ಅವರೇ ಹೇಳಿದ್ರಲ್ಲ, ಖಾಲಿ ಆದಮೇಲೆ ತಾನೆ. ಅದರಿಂದ ತಪ್ಪೇನಿಲ್ಲ. ಅದರಲ್ಲಿ ತಪ್ಪು ಹುಡುಕ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು. ಮನುಷ್ಯನಿಗೆ ಎಲ್ರಿಗೂ ಕೂಡ ಆಸೆ ಅಂತಕ್ಕಂಥದ್ದು ಇದ್ದೇ ಇರಬೇಕು. ಆಸೆ ಇದ್ರೇ ಮನುಷ್ಯನಾಗಿ ಅವನು ಮುಂದಿನ ಜೀವನ ನಡೆಸಲಿಕ್ಕೆ ಶಕ್ತಿ ಬರೋದು. ಆಸೆನೇ ಇಲ್ಲದೆ ಏನೋ ಅವ್ನು ಸನ್ಯಾಸಿ ಆಗ್ಬಿಡ್ತಾನೆ ಅಷ್ಟೆ.
ನನ್ನ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ಬೇಕು ನನಗೆ ಅನ್ನುವಂಥ ಡಿಮ್ಯಾಂಡ್ ಅನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಸರ್, ಪ್ರೋಸೆಸ್ ನ ಶುರು ಮಾಡಿ ಅನ್ನುವಂಥ ಬೇಡಿಕೆ ಇಟ್ಟಿದ್ದಾರೆ.
ಇಟ್ಟಬೋದು, ಅದೇ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಪಬ್ಲಿಕ್ನಾಗ ಯಾರಿಗೂ ಗೊತ್ತಿಲ್ಲ ಅದು. ಯಾರಿಗೆ ಅವ್ರು ಏನು ಮಾತಾಡಿದಾರೆ ಗೊತ್ತಿಲ್ಲ. ನಾವು ಹೋಗ್ತೀವಿ, ನಾವು ಮಾತಾಡ್ತೀವಿ, ಬೇರೆಯವರೆಲ್ಲ ಸಾಕಷ್ಟು ಮಂತ್ರಿಗಳು ಹೋಗಿರ್ತಾರೆ, ಅವ್ರವ್ರ ಡಿಮಾಂಡ್ ಬೇಡಿಕೆ ಇಡ್ತಾರೆ. ಅವ್ರು ಏನು ಇಟ್ಟಿದಾರೆ ಅಂತ ನಮಗೆ ಗೊತ್ತಿಲ್ಲ. ಅದು ಒಳಗಡೆ
ಅಕಸ್ಮಾತ್ ಆ ರೀತಿಯ ಬೆಳವಣಿಗೆಗಳ ಕಾರಣ ಆದ್ರೆ ನೀವು ಅದನ್ನ ಹೇಗೆ ತಗೋತೀರಿ ಸರ್?
ನಾವೇ ತೊಗೊಳ್ಳೋದು, ಪಾರ್ಟಿ ಇದೆ, ಎಲ್ಲರೂ ಇದ್ದಾರೆ, ನಾವೊಬ್ಬರೇ ಇಲ್ಲ, ಇಡೀ 140 ಜನ ಇದ್ದಾರೆ. ಈಗ ನಾ ಇಂಡಿವಿಜುವಲ್ ಏನು ಮಾಡಲಿಕ್ಕಾಗಲ್ಲ, ಪಾರ್ಟಿ ಇದೆ, ಪಾರ್ಟಿ ಡಿಸಿಷನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.